ಮಕ್ಕಳ ಹಕ್ಕುಗಳ ಸಂರಕ್ಷಣೆ ಮೂಲಕ ಮಕ್ಕಳ ಹಿತವನ್ನು ಕಾಪಾಡಬೇಕು: ಚಾರ್ಲಿ ಉದ್ಬಾಳ್. ಮಾನ್ವಿ ತಾಲೂಕಿನ ಪೋತ್ನಾಳ್ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಕೇಂದ್ರ ಶಾಲೆಯಲ್ಲಿ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ನಡೆದ ಮಕ್ಕಳ ಹಕ್ಕುಗಳ ವಿಶೇಷ ಗ್ರಾಮ ಸಭೆಯಲ್ಲಿ ವಿಮುಕ್ತಿ ಚಾರಿಟೇಬಲ್ ಟ್ರಸ್ಟ್ನ ಸಂಯೋಜಕರಾದ ಚಾರ್ಲಿ ಉದ್ಬಾಳ್ ಅವರು ಮಾತನಾಡಿ, ಗ್ರಾಮೀಣ ಮಟ್ಟದಲ್ಲಿ ಮಕ್ಕಳಿಗೆ ಸಂಬಂಧಿಸಿದ ಎಲ್ಲ ರೀತಿಯ ಸಮಸ್ಯೆಗಳನ್ನು ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯಿತಿಗಳು ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಯಲ್ಲಿ ಚರ್ಚಿಸಿ ಮಕ್ಕಳ ಹಕ್ಕುಗಳ ಸಂರಕ್ಷಣೆ ಮಾಡಿ ಮಕ್ಕಳ ಹಿತವನ್ನು ಕಾಪಾಡಬೇಕು ಎಂದು ತಿಳಿಸಿದರು.
ಆ, ನಮ್ಮ ಸಂಸ್ಥೆ ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ಗ್ರಾಮ ಸಭೆ ಕಡ್ಡಾಯವಾಗಿ ಮಕ್ಕಳ ಗ್ರಾಮ ಸಭೆ ಆಗಬೇಕಂತೇಳಿ ಪ್ರತಿ ತಿಂಗಳ ಪ್ರತಿ ವರ್ಷ ಕೂಡ ನಾವು ಮನವಿ ಪತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಪಂಚಾಯತಿಗೆ ಕೂಡ ನಾವು ಸಲ್ಲಿಸಿರುವಂಥದ್ದು ಆ, ಅಧಿಕಾರಿಗಳಿಗೆ ಗೊತ್ತಿರುವಂಥ ವಿಚಾರ.
ನಂತರ ಪೋತ್ನಾಳ್ ವಲಯ ಸಿಆರ್ಪಿ ಲಕ್ಷ್ಮೀಕಾಂತ್ ಅವರು ಮಾತನಾಡಿ, ಪಾಲಕರ ಸಹಕಾರ ಜೊತೆಗೆ ತಮ್ಮೆಲ್ಲರ ಕರ್ತವ್ಯ ಮತ್ತು ಜವಾಬ್ದಾರಿ ಇದ್ದಾಗ ಮಾತ್ರ ಮಕ್ಕಳ ಬೆಳವಣಿಗೆ ಉತ್ತಮವಾಗಿರುತ್ತದೆ ಎಂದರು.
ನಾನು ಆಗಲೇ ಇದಕ್ಕಿಂತ ಮುಂಚಿತವಾಗಿ ಗಣಿತ ಕಲಿಕೆ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಿದಾಗ ನಾನು ಇದೇ ಸ್ಕೂಲಿಗೆ ಬಂದಿದ್ದೆ. ಆ ದಿನವನ್ನೇ ನಾನು ಒಂದು ಡಿಸೈಡ್ ಮಾಡಿದೆ ಶೌಚಾಲಯ ಬಗ್ಗೆ ಅಂತೇಳಿ. ಮೊನ್ನೆ ಆ್ಯಕ್ಷನ್ ಪ್ಲಾನ್ ಮಾಡಿದ್ದೀವಿ ನಾವು, ಎನ್ ಆರ್ ಜಿದು ಆ್ಯಕ್ಷನ್ ಪ್ಲಾನು. ಅದರಲ್ಲಿ ಹೈಟೆಕ್ ಶೌಚಾಲಯ ಅಂತ ಸೇರಿಸ್ಕೊಂಡಿದ್ದೀವಿ. ಅದನ್ನು ಮಾಡಿಸ್ಕೇಸಿ ಕ್ಲಿಯರ್ ಮಾಡ್ತೀವಿ ಅದು. ಮತ್ತೆ ಈಗ ಆ್ಯಕ್ಷನ್ ಪ್ಲಾನ್ ಇಟ್ಟಿದ್ದೀವಿ, ಏಪ್ರಿಲ್ ಆದಮೇಲೆ ಕಟ್ಸ್ಕೊಡ್ತೀವಿ. ಮತ್ತೆ ಈಗಲೇ ಅಂತ ಏನಿಲ್ಲ, ಏಪ್ರಿಲ್ ಆದಮೇಲೆ ಅದು ಅನುಮೋದನೆ ಸಿಗುತ್ತೆ, ನಾವು ಮಾಡಿಸ್ಕೊಡ್ತೀವಿ.
ಮಕ್ಕಳ ಹಕ್ಕುಗಳ ವಿಶೇಷ ಗ್ರಾಮ ಸಭೆಯಲ್ಲಿ ವಿವಿಧ ಶಾಲೆಗಳಿಂದ ವಿದ್ಯಾರ್ಥಿಗಳು ತಮ್ಮ ತಮ್ಮ ಸಮಸ್ಯೆಗಳ ಮನವಿ ಪತ್ರವನ್ನು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಸವರಾಜರವರಿಗೆ ಸಲ್ಲಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮಿ ಅವರು ವಹಿಸಿದ್ದರು. ವೇದಿಕೆಯಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ರಂಗಮ್ಮ, ಬಸವರಾಜ್ ಶೆಟ್ಟಿ, ಲೆಕ್ಕಾಧಿಕಾರಿ ರಮೇಶ್ ಏಟಿ, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಚೆನ್ನಪ್ಪ, ತಾಯಪ್ಪ, ಮಲ್ಲಿಕಾರ್ಜುನ್ ಸೌಕಾರ್, ಯರಿಸ್ವಾಮಿ, ಪಂಚಾಯಿತಿ ವ್ಯಾಪ್ತಿಯ ಮಕ್ಕಳು, ಪಾಲಕರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸೂಪರ್ವೈಸರ್ಗಳು ಹಾಗೂ ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯರು ಮತ್ತು ಶಾಲಾ ಶಿಕ್ಷಕರು ಹಾಗೂ ಎಸ್ ಡಿ ಎಂ ಸಿ ಸದಸ್ಯರು ಇದ್ದರು.